ಕನ್ನಡ ಮೈತ್ರಿ ನ್ಯೂಸ್ ಮಾಧ್ಯಮಕ್ಕೆ ಸ್ವಾಗತ.
ಶಿಡ್ಲಘಟ್ಟ ಕನ್ನಡ ಚಿತ್ರರಂಗ ಸೇರಿದಂತೆ ದೇಶದ 16 ಭಾಷೆಗಳ ಚಿತ್ರರಂಗದಲ್ಲಿ 54 ವರ್ಷಗಳ ಕಾಲ ಸ್ವರ ಸಾಮ್ರಾಟರಾಗಿ ರಾರಾಜಿಸಿದ ಗಾನ ಗಂಧರ್ವ ಡಾಕ್ಟರ್ ಎಸ್.ಪಿ. ಬಾಲಸುಬ್ರಹ್ಮಣ್ಯಂ ಅವರ ನಿಧನಕ್ಕೆ ತಾಲೂಕಿನ ಕನ್ನಡಪರ ಹಾಗೂ ದಲಿತ ಸಂಘಟನೆಗಳ ಸಂಯುಕ್ತ ಆಶ್ರಯದಲ್ಲಿ ನಗರದ ಟಿಬಿ ರಸ್ತೆಯ ಮಾರಮ್ಮ ವೃತ್ತದಲ್ಲಿ ನಡೆದ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಚಲನಚಿತ್ರ ಚಿತ್ರನಟ ಸಿಎನ್ ಮುನಿರಾಜು ರವರು, ಎಸ್ಪಿಬಿಯವರು ಹಿನ್ನೆಲೆ ಗಾಯಕರು, ನಟರಾಗಿ ಅಷ್ಟೇ ನೆನಪಿನಲ್ಲಿ ಉಳಿಯದೆ ಅವರೊಬ್ಬ ಮಾನವೀಯ ಮೌಲ್ಯಗಳ ವ್ಯಕ್ತಿಯಾಗಿ ಸದಾ ಅವರ ಕೋಟ್ಯಾಂತರ ಅಭಿಮಾನಿಗಳ ಮನಸ್ಸಿನಲ್ಲಿ ಉಳಿಯುತ್ತಾರೆ ಎಂದು ಸಂತಾಪ ಸೂಚಿಸಿದರು. ಈ ಸಂದರ್ಭದಲ್ಲಿ ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆಯ ರಾಮಾಂಜಿನಪ್ಪ, ಬೀದಿ ಬದಿ ವ್ಯಾಪಾರಸ್ಥರ ಸಂಘದ ಅಧ್ಯಕ್ಷ ಶ್ರೀರಾಮ್, ಜೆಡಿಎಸ್ ಮುಖಂಡ ಎಸ್ಎಂ ರಮೇಶ್, ಮೆಗಾಸ್ಟಾರ್ ಚಿರಂಜೀವಿ ಅಭಿಮಾನಿಗಳ ಸಂಘದ ಕೆ ನಾರಾಯಣಸ್ವಾಮಿ, ರಾಮದಾಸ್, ರೈತ ಸಂಘದ ಭಕ್ತರಹಳ್ಳಿ ಪ್ರತೀಶ್ ಸೇರಿದಂತೆ ಎಸ್ಪಿಬಿ ಅವರು ಅಭಿಮಾನಿಗಳು ಮುಂತಾದವರು ಪಾಲ್ಗೊಂಡಿದ್ದರು.
ಕುಚುಕು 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 ಕುಚುಕು, ನೀನು ಚಡ್ಡಿ ದೋಸ್ತಿ ಕಣ ಕುಚುಕು, ಜೀವಕ್ಕಿನ್ನ ದಾಸ್ತಿ ಕಣ ಕುಚುಕು. ಓ ಗೆಳೆಯ ಜೀವದ್ ಗೆಳೆಯ ನಿಂಗೆ ಶಾನೆ ಕ್ವಾ.
ದಿವಂಗತ ಎಸ್.ಪಿ. ಬಾಲಸುಬ್ರಹ್ಮಣ್ಯಂರವರು. ಹಾಗಾಗಿ ಅವರು ಅಸ್ತಂಗತರಾಗಿದ್ದಾರೆ. ವಿಷಾದವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ನಮ್ಮ ಕಲಾವಿದರ ಪರವಾಗಿ ಹಾಗೂ ಮೆಗಾಸ್ಟಾರ್ ಚಿರಂಜೀವಿ ಅಸೋಸಿಯೇಷನ್ ವತಿಯಿಂದ ಹಾಗೂ ನಮ್ಮ ಕನ್ನಡ ಸಂಘಟನೆ ಕಸ್ತೂರಿ ಜನಪರ ವೇದಿಕೆ, ನಮ್ಮ ರೈತ ಸಂಘದ ಮುಖಂಡರು ವತಿಯಿಂದಾಗಿ ಈ ದಿನ ಅವರಿಗೆ ನಾವು ಮೌನಾಚರಣೆ ಮಾಡುವ ಮುಖಾಂತರವಾಗಿ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದೀವಿ. ಎಸ್.ಪಿ. ಬಾಲಸುಬ್ರಹ್ಮಣ್ಯಂ ಅವರು ಯಾವುದೇ ಒಬ್ಬ ಚಲನಚಿತ್ರ ನಟರಿಗೆ, ಈಗ ಮೆಗಾಸ್ಟಾರ್ ಚಿರಂಜೀವಿ ಆಗಿರ್ಬೋದು, ನಂದಮೂರಿ ಬಾಲಕೃಷ್ಣ ಆಗಿರ್ಬೋದು, ವಿಷ್ಣುವರ್ಧನ್ ಆಗಿರ್ಬೋದು, ಅಂಬರೀಷ್ ಅವರಾಗಿರ್ಬೋದು, ಅವರ ಒಂದು ದನಿಯ ಅನುಕರಣೆ ಯಾವ ಥರ ಇರುತ್ತೋ, ಈಗ ನಾವು ಚಿರಂಜೀವಿ ಅವರು ಡ್ಯಾನ್ಸ್ ಮಾಡ್ತಾ ಇದ್ರೆ ಚಿರಂಜೀವಿ ಅವರು ಹಾಡ್ಕೊಂಡೇ ಡ್ಯಾನ್ಸ್ ಮಾಡ್ತಾ ಇದ್ದಾರೇನೋ ಅನ್ನೋ ಥರ ರೀತಿಯಲ್ಲಿ ಅವರು ಒಂದು ಅನುಕರಣೆ ಅದ್ಭುತವಾದಂಥ ಒಂದು ಸ್ವರದಲ್ಲಿ ಅವ್ರು ಹಾಡ್ತಾ ಇದ್ರು. ಅವ್ರದ್ದೇ ಆದಂಥ ಒಂದು ಕಂಠದಲ್ಲಿ ಅವ್ರಿಗೆ ಅನ್ವಯಿಸೋ ಥರ ರೀತಿಯಲ್ಲಿ ನಮ್ಮ ಬಾಲಸುಬ್ರಹ್ಮಣ್ಯ ಅವರು ಹಾಡನ್ನು ಹಾಡ್ತಾ ಇದ್ದಾರೆ. ಹಾಗಾಗಿ ಅವರು ಈ ಒಂದು ಸಂದರ್ಭದಲ್ಲಿ ತೀರ್ಕೋಬಾರದಾಗಿತ್ತು. ಬಹಳ ದುಃಖ.